ನಮಸ್ತೆ ವೀಕ್ಷಕರೇ, ಕಾಲಪುರುಷನಿಗೆ ಮೂರನೇ ರಾಶಿಯಾದಂತಹ ಮಿಥುನ ರಾಶಿಯ ಬಗ್ಗೆ ಈಗ ತಿಳಿಯೋಣ. ಈ ಅಕ್ಟೋಬರ್ ತಿಂಗಳಿನಲ್ಲಿ ಮಿಥುನ ರಾಶಿಗೆ ಯಾವ ರೀತಿಯಾದಂತಹ ಫಲ ಬಂದಿದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ರಾಶಿಗೆ ಕುಜನು ಬಲವಾಗಿ ನಿಂತಿರೋದ್ರಿಂದ ಮಿಥುನ ರಾಶಿಯ ಎಲ್ಲ ಕೆಲಸ ಕಾರ್ಯಗಳಿಗೆ ಸಮಫಲವನ್ನು ನೀಡುತ್ತಿದ್ದಾನೆ. ಈ ರಾಶಿಯ ಅಧಿಪತಿಯು ಸಿಂಹ ರಾಶಿಯಿಂದ ಸೆಪ್ಟೆಂಬರ್ ತಿಂಗಳು 25 ನಂತರ ತನ್ನ ಸ್ಥಾನ ಬದಲಾವಣೆಯಿಂದ ವಿಶೇಷ ಲಾಭವನ್ನು ಪಡೆಯುತ್ತಾನೆ. ಕೆಲಸ ಕಾರ್ಯದಲ್ಲಿ ಸಿದ್ಧಿ, ಪ್ರಮೋಷನ್, ಸರ್ಕಾರ ನಡೆಸುವಂತಹ ಪರೀಕ್ಷೆಗಳಲ್ಲಿ ವಿಶೇಷವಾದಂತಹ ಹೆಚ್ಚು ಅಂಕಗಳನ್ನು ಪಡೆಯುವಂತಹ ಸ್ಥಾನಮಾನಗಳನ್ನು ಪಡೆಯುತ್ತಾನೆ. ರಾಶಿಗೆ ನಾಲ್ಕನೇ ಸ್ಥಾನದಲ್ಲಿ ಕೇತು ಮತ್ತು ಸೂರ್ಯ ವಿಶೇಷವಾಗಿ ಮಿಲನವಾಗಿರೋದ್ರಿಂದ ಈ ರಾಶಿಯವರು ಮಾತನಾಡುವಾಗ ಹಾಗೂ ಜಾಗೃತೆಯಿಂದ ಕೆಲಸಗಳು ಕಾರ್ಯಗಳನ್ನು ಮಾಡಬೇಕಾಗಿ ಕೇಳಿಕೊಳ್ತೀವಿ. ಈ ಮಿಥುನ ರಾಶಿಯಲ್ಲಿ ಸೂರ್ಯ ಮತ್ತು ಈ ಬುಧನ ಒಂದು ಸಂಯೋಗದಿಂದ ಬುಧ ಆದಿತ್ಯ ಯೋಗವು ಉಂಟಾಗುತ್ತದೆ. ರಾಶಿಗೆ ಒಂಬತ್ತನೇ ಸ್ಥಾನದಲ್ಲಿ ಶನಿಯು ಬಲವಾಗಿರೋದ್ರಿಂದ ಕೆಲವೊಂದು ಒಳ್ಳೆಯ ಲಾಭಗಳನ್ನು ಭಾಗ್ಯದಲ್ಲಿ ಪಡೆಯುತ್ತಾರೆ. ಈ ಮಿಥುನ ರಾಶಿಯವರು ಶುಭ ಕೆಲಸಗಳನ್ನು ಭಾನುವಾರ ಮತ್ತು ಶುಕ್ರವಾರ ಮಾಡೋದ್ರಿಂದ ಹೊಸ ಲಾಭದಾಯಕವಾಗಿರುತ್ತದೆ. ಆರಾಧನೆಯ ದೈವ ಇವರು ವಾಸುದೇವನ ಆರಾಧನೆಯ ದೇವನಾಗಿ ಮಾಡೋದ್ರಿಂದ ಶ್ರೀಕೃಷ್ಣ ಪರಮಾತ್ಮವನ್ನು ಸಂತಾನ ಗೋಪಾಲ ಆರಾಧನೆ ಮಾಡೋದ್ರಿಂದ ಒಳಿತನ್ನು ಪಡೆಯುತ್ತಾರೆ. ನಮಸ್ತೆ.
If you like the video, please like, share and subscribe the channel. Thank you.